ಎಸ್, ಇನ್ನು ಈ ಬಜೆಟ್ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿ ರೈತ ಮುಖಂಡರಾಗಿರುವಂತಹ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಜೊತೆ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ, ನಮಸ್ತೆ.
ಸರ್, ಕೃಷಿ ಕ್ಷೇತ್ರಕ್ಕೂ ಕೂಡ ಈ ಬಾರಿಯ ಬಜೆಟ್ ನಲ್ಲಿ ಸಾಕಷ್ಟು ಒಲವನ್ನ ನೀಡಲಾಗಿದೆ, ಅಂದ್ರೆ ಬಜೆಟ್ ಮೂಲಕ ಗಿಫ್ಟ್ ಅನ್ನ ನೀಡಲಾಗಿದೆ. ಸೊ ಏನ್ ಹೇಳ್ತೀರಿ?
ಗಿಫ್ಟ್ಗಿಂತ ಕೊಡಬೇಕಾದಂತ ಮುಖ್ಯವಾದಂತ ಗ್ಯಾರಂಟಿ ಮಾತುಗಳನ್ನ ಈಡೇರಿಸಿಲ್ಲ. ನ್ಯಾನೋ ಯೂರಿಯಾ ಸಂಬಂಧಪಟ್ಟಂಗೆ, ಏನು ಫರ್ಟಿಲೈಸರ್ಸ್ಗೆ ಸಂಬಂಧಪಟ್ಟಂಗೆ ಭಾರತ ಸರ್ಕಾರ ಹೇಳಿದ್ದಾರೆ, ಅದನ್ನ ನಾನು ಗೌರವಿಸ್ತೇನೆ.
ಹ್ಮ್
ಆದ್ರೆ ಎಂ ಎಸ್ ಪಿ ಬಗ್ಗೆ ಕೊಟ್ಟಂತ ಮಾತು ಈಡೇರಿಲ್ಲ. ಹಾಗಾಗಿ ಅದು ಬಹಳ ಮುಖ್ಯವಾದ್ದು ರೈತರಿಗೆ. M S P guarantee bill ಒಂದು ಪಾಸ್ ಮಾಡಬೇಕಾಗಿತ್ತು.
ಹ್ಮ್
ಆ ಅದರ ನಿರೀಕ್ಷೆಯಲ್ಲಿ ನಾವಿದ್ವಿ, ಆದ್ರೆ ಅದಾಗಿಲ್ಲ ಅಂತ ಹೇಳಿ ನಮಗೆ ಒಂದಿಷ್ಟು ನಿರಾಶೆ ತಂದಿದೆ.
ಹ್ಮ್ ಸರ್, ಅದನ್ನ ಹೊರತುಪಡಿಸಿದ್ರೆ ಈಗ ನ್ಯಾನೋ ಯೂರಿಯಾ ಮಾದರಿಯಲ್ಲೇ ಡಿ ಎ ಪಿಯನ್ನ ಕೂಡ ತರಬೇಕು ಅನ್ನುವಂತಹ ಪ್ಲಾನ್ ಇದೆ. ಅದರ ಜೊತೆಗೆ ಬೇರೆ ಬೇರೆ ಪ್ಲಾನ್ಗಳನ್ನ ಕೂಡ ಮಾಡ್ತಾ ಇರುವಂತದ್ದು ಸರ್ಕಾರ.
ನ್ಯಾನೋ ಯೂರಿಯಾ ಏನಿದೆ ಅದನ್ನ ಈಗಾಗಲೇ ಸರ್ಕಾರ ಪ್ರಾಯೋಗಿಕವಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಬಹಳ ಒಳ್ಳೆ ಉದ್ದೇಶ ಅದು. ಅದನ್ನ ನಾನು welcome ಮಾಡ್ತೇನೆ. ಆದ್ರೆ M S P guarantee bill ಇದೆಯಲ್ಲ, ರೈತರ ಒಂದು ಜೀವನದ ಒಂದು ಭಾಗ ಅದು. ನಮ್ಮ ದುಡಿಮೆ ಎಲ್ಲವೂ ಕೂಡ ಮಾರುಕಟ್ಟೆಯ ಬೆಲೆಯಲ್ಲಿ ನಾವು ಕಳೆದೋಗ್ಬಿಡ್ತೇವೆ. ಅದಕ್ಕೆ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಏನಿದೆ ಅದಕ್ಕೆ ಒಂದು ಲೀಗಲೈಸ್ ಆಗಿ ಸರ್ಕಾರ ಜಾರಿಗೆ ತರ್ತಕ್ಕಂತ ಒಂದು ಬಿಲ್ಲಿನ ಅವಶ್ಯಕತೆ ಇದೆ. ಅದನ್ನ ಮಾಡಿಲ್ಲ ಅನ್ನೋದೇ ನಮ್ದೇ ನಮ್ಮೆಲ್ಲರ ಒಂದು ಬಹಳ ನಿರಾಶೆ ತರ್ತಕ್ಕಂಥದ್ದು.
ಓಕೆ ಸರ್, ಇನ್ನು ಯಾವೆಲ್ಲ ನಿರೀಕ್ಷೆಗಳಿತ್ತು ಈ ಒಂದು ಬಜೆಟ್ ಮೇಲೆ? ಮಧ್ಯಂತರ ಬಜೆಟ್ ಆಗಿರೋದ್ರಿಂದ ನಿಮ್ಮ ನಿರೀಕ್ಷೆಗಳೇನಿತ್ತು ಸರ್ ಕೃಷಿ ವಲಯದ ಕಡೆಯಿಂದ?
ಕೃಷಿ ವಲಯಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವಶ್ಯಕತೆ ಇದಾವೆ. ಕೃಷಿ ಮಾರುಕಟ್ಟೆಗೆ ಸಂಬಂಧಪಟ್ಟಂಗೆ, ಕೃಷಿ ವಲಯಕ್ಕೆ ಸಂಬಂಧಪಟ್ಟಂಗೆ ಮಿಷನರೀಸು, ಬೀಜ ಅಥವಾ ಇತ್ಯಾದಿಗಳಿಗೆ ಸಂಬಂಧಪಟ್ಟಂಗೆ ಬಹಳಷ್ಟು ಸರ್ಕಾರದ ಮೇಲೆ ನಮ್ಮ ಒತ್ತಾಯಗಳಿದಾವೆ. ಅದು ಯಾವುದನ್ನು ಕೂಡ ಅವರು ಮುಟ್ಟಕ್ಕೆ ಹೋಗಿಲ್ಲ. ಅವರು ಅಂತಿಮವಾಗಿ ಈ ಮಧ್ಯಂತರ ಬಜೆಟ್ ಅಲ್ಲಿ ಇಷ್ಟು ಸಹಕಾರ ನೀಡುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಡಿಮ್ಯಾಂಡ್ ಈಡೇರಿಲ್ಲ ಅನ್ನೋದು ನಮ್ದು ನಿರಾಶೆ. ಆ ದಿಕ್ಕಲ್ಲಿ ನಮ್ಮ ಒತ್ತಡ ಇದ್ದೇ ಇರುತ್ತೆ ಅಮ್ಮ.
ಓಕೆ ಸರ್, ಇನ್ನು ಸೈಂಟಿಫಿಕಲ್ ಟಚ್ ಕೊಡಬೇಕು ಕೃಷಿ ಕ್ಷೇತ್ರಕ್ಕೆ ಅನ್ನುವಂಥದ್ದೊಂದು ಪ್ಲಾನ್ ಇದೆ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕೃಷಿ ಅಥವಾ ವಿಜ್ಞಾನ ಬೆಳೀತಾ ಇರುವ ದಿಕ್ಕಿನಲ್ಲಿ ನಾವು ಇನ್ನೂ ಹಾಗೆ ಇರ್ತೀವಿ ಅಂತಕ್ಕಂಥದ್ದು ತಪ್ಪಾಗತ್ತೆ. ಕೃಷಿಯೂ ಕೂಡ ವಿಜ್ಞಾನದ ಆವಿಷ್ಕಾರಗಳು ಬೇಕಾಗ್ತದೆ. ಅದಕ್ಕೆ ಇತ್ತೀಚಿನ ಮಿಷನರಿಗಳು, ಅಲ್ಲಿ ಬಂದಿರತಕ್ಕಂಥ ತಂತ್ರಜ್ಞಾನಗಳು, ಜೀವ ವೈವಿಧ್ಯಗಳ ನಡುವೆ ಏನೇನು ಆವಿಷ್ಕಾರಗಳು ಆಗ್ತಾ ಇದೆ, ಇದು ಎಲ್ಲದೂ ಕೂಡ ಆಗ್ಬೇಕಾಗಿದೆ. ಆ ದಿಕ್ಕಲ್ಲಿ ನಾನು ಅದನ್ನ ಬಯಸ್ತೇನೆ, ಅದು ಆಗ್ಲಿ ಅಂತ ಹೇಳಿ.
ಓಕೆ, ಧನ್ಯವಾದಗಳು ಸರ್ ಇಷ್ಟೊತ್ತು ಬಿಟಿವಿ ಜೊತೆ ಮಾತನಾಡಿದ್ದಕ್ಕೆ.